Suddi inchara ವಾರ್ತೆಗೆ ಸ್ವಾಗತ. ಗುರು ಶಿಷ್ಯರ ಅಪೂರ್ವ ಬಾಂಧವ್ಯ. ನೆಚ್ಚಿನ ಶಿಕ್ಷಕರ ಐವತ್ತನೇ ಹುಟ್ಟುಹಬ್ಬ ಆಚರಿಸಿ ಗುರುವಂದನೆ ಸಲ್ಲಿಸಿದ ನಾಣ್ಯಾಪುರ ವಿದ್ಯಾರ್ಥಿಗಳು. ಹಗರಿಬೊಮ್ಮನಹಳ್ಳಿ ಅಕ್ಷರ ಕಲಿಸಿದ ಗುರುಗಳ ಮೇಲಿನ ಭಕ್ತಿ ಹಳೆಯದಾದರೂ ಅದು ಎಂದಿಗೂ ಮಾಸುವುದಿಲ್ಲ ಎಂಬುದಕ್ಕೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ನಾಣ್ಯಾಪುರ ಗ್ರಾಮದ ವಿದ್ಯಾರ್ಥಿಗಳು ಸಾಕ್ಷಿಯಾಗಿದ್ದಾರೆ. ಸುಮಾರು ಒಂದು ದಶಕದ ಹಿಂದೆ ತಮಗೆ ಪಾಠ ಮಾಡಿದ್ದ ನೆಚ್ಚಿನ ಶಿಕ್ಷಕರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಮನೆಗೆ ತೆರಳಿ ಸಂಭ್ರಮದಿಂದ ಆಚರಿಸುವ ಮೂಲಕ ಈ ಶಿಷ್ಯರು ವಿಭಿನ್ನವಾಗಿ ಗುರುವಂದನೆ ಸಲ್ಲಿಸಿದ್ದಾರೆ.
ಈಗ ನೋಡ, ಹಂಗೆ ಬಂದೆಲ್ಲ ನನಗೆ ಅಭ್ಯಾಸ ಆಗ್ಬಿಟ್ಟತ್ತಲ್ಲ, ಹೆಲ್ಮೆಟ್ ಹಾಕೊಂಡು ಬರ್ತೀನಿ ನಾನು.
ನಾವು ಒಂದಿನಕ್ಕೆ ಹಾಕೋದೇ ಇಲ್ಲ ಸರ್.
ಹಾಂ, ಹೌದು, ಭಾಳ ಜನ ಹಾಕ್ಯನೋದಿಲ್ಲ, ಭಾಳ ಇದು ಅನಿಸ್ತೈತಿ.
ಹ್ಞೂ ಸರ್.
ಅದಿದ್ರೇ ಚೆನ್ನಾಗಿ ಸರ್,
ಹಾಂ.
ಸೇಫ್ಟಿ.
ಹೆಲ್ಮೆಟ್ ಇದ್ರೇ ಸೇಫ್ಟಿ.
ಹ್ಞೂ, ಇದು ಅಭ್ಯಾಸ ಆಗ್ಬಿಟ್ಟತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ.
ಹ್ಞೂ.
ಮಂಡಕ್ಕಿ ಖಾರ ತಿನ್ರಪ್ಪ.
ಹ್ಞೂ, ಅಲ್ಲ, ಯಾ- ಕೊಡು. ಹ್ಞೂ.